Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ನಿಮ್ದು ಸೋಲ್ ಪರ್ಪಸ್, ನಿಮ್ಮ ಆತ್ಮದ ಉದ್ದೇಶ ಯಾವ್ದಿರ್ಬೋದು ಅಂತ ಹೇಳಿ. ಇದು ಟ್ಯಾರೋಟ್ ರೀಡಿಂಗ್ ಇರ್ತದೆ, ಜನರಲ್ ಆಗಿ ತಕೊಳ್ಳಿ ಗೈಡೆನ್ಸ್ ಆಗಿ. ಟ್ಯಾರೋಟ್ ಅಂದ್ರೆ ಇದು ಪ್ರಿಡಿಕ್ಷನ್ ಅಲ್ಲ, ಜ್ಯೋತಿಷದಲ್ಲಿ ಮಾತ್ರ ಪ್ರಿಡಿಕ್ಷನ್ ಬರ್ತದೆ. ಟ್ಯಾರೋಟ್ ಅಂದ್ರೆ ಇದೊಂದು ಗೈಡೆನ್ಸ್ ಮಾತ್ರ. ಟೈಮ್ ಸ್ಟ್ಯಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಇದು pile number 1 citrine. Pile number 2 rose quartz. Pile number 3 amethyst. 1 2 3. 1 2 3. ಯಾವ್ದು ಬೇಕಿದ್ರೆ ಚಾಯ್ಸ್ ಮಾಡ್ಬೋದು. ಟೈಮ್ ಸ್ಟ್ಯಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಇದು ಸೋಲ್ ಪರ್ಪಸ್ ನಮ್ಮ ಆಕ್ಚುಲಿ ನಮ್ದು ಲಗ್ನ ಜಾತಕದಲ್ಲಿ ನಾವು ಕರೆಕ್ಟ್ ಆಗಿ ಹೇಳ್ಬೋದು. ಇದು 5ನೇ ಮನೆ ಅಥವಾ 8ನೇ ಮನೆ. 5ನೇ ಮನೆ ಅಂತ ಹೇಳಿದ್ರೆ ಪೂರ್ವ ಪುಣ್ಯ ಸ್ಥಾನ. ನಾವು ಹಿಂದಿನ ಜನ್ಮದಲ್ಲಿ ಏನು ಒಳ್ಳೇದ್ ಮಾಡಿರ್ತೇವೆ ಅದು 5ನೇ ಮನೆಯಲ್ಲಿ ಗ್ರಹಗಳು ಅಥವಾ 5ನೇ ಮನೆ ರಾಶಿ ಇರ್ತದೆ. ಅಥವಾ 8ನೇ ಮನೆ ಇದು ನಿಗೂಢ ಮನೆ. ಇಲ್ಲಿ ನಮ್ದು ಕರ್ಮದ ಮನೆ ಅಂತಲೇ ಹೇಳ್ಬೋದು. 8ನೇ ಮನೆ ಇಲ್ಲಿ ಗುಡ್ ಬ್ಯಾಡ್ ಎರಡು ಸಹ ಇರ್ತದೆ. ಸೊ ನಿಮ್ದು ಕೆಲವೊಮ್ಮೆ ಇಲ್ಲಿ 5ನೇ ಮನೆಯಲ್ಲಿ ಗ್ರಹಗಳು ಇಲ್ಲದೆ ಇದ್ದಿರ್ಬೋದು. ಕೆಲವೊಮ್ಮೆ ಇದು ಭಾವಚರಿತದ ಪ್ರಕಾರ ಇಲ್ಲಿ 4ನೇ ಮನೆಯಲ್ಲಿ ಗುರು ಇದೆ, ಇದು 5ನೇ ಮನೆಗೂ ಬಂದಿರ್ತದೆ, ಅಥವಾ ಇಲ್ಲಿ ಇಲ್ಲದೆ ನಿಂತಿರ್ಬೋದು. ಸೊ ಡಿಗ್ರಿ ವೈಸ್ ಇಲ್ಲಿ ಗ್ರಹಗಳು ಹಿಂದೆ ಮುಂದೆ ಆಗ್ತವೆ. ಸೊ ನಿಮ್ದೇನಾದ್ರೂ ಲಗ್ನ ಅಂತ ಬರ್ದಿರ್ತಾರೆ ಈಗ ಅಡ್ಡ ಲೈನ್ ಹಾಕಿ, ಅಲ್ಲಿಂದ ಪ್ರದಕ್ಷಿಣೆಯಲ್ಲಿ 5 ಅಥವಾ 8ನೇ ಮನೆ ನೋಡಿ, ಅಲ್ಲಿ ಯಾವ ಗ್ರಹಗಳು ಕೂತಿರ್ತವೆ ಅಥವಾ ಯಾವ್ದು ಗ್ರಹ ಕೂತಿಲ್ಲ ಅಂತ ಹೇಳಿದ್ರೆ ಆ ಮನೆಯ ಅಧಿಪತಿ ಯಾರಿರ್ತಾರೆ ಅವರು ನಿಮ್ಮ ಸೋಲ್ ಪರ್ಪಸ್ ಇದೆ, ಆ ವಿಷಯದಲ್ಲಿ ನಿಮ್ಮ ಸೋಲ್ ಪರ್ಪಸ್ ಇರ್ತದೆ. ಸಪೋಸ್ ಇದು ವೃಷಭ ಲಗ್ನ ಇದೆ, ಇಲ್ಲಿ ಲಗ್ನ ಮೂಲಕ ನೋಡ್ಬೇಕಾಗ್ತದೆ. 1ನೇ ಮನೆ ವೃಷಭ ಲಗ್ನ, ಇಲ್ಲಿ 5ನೇ ಮನೆ ಬುಧನ ಮನೆ ಬಂದಿದೆ. ಇಲ್ಲಿ ಯಾವುದೇ ಗ್ರಹಗಳಿಲ್ಲ. ಬುಧ ಅಂತ ಹೇಳಿದ್ರೆ ಇದು ಇಂಟೆಲಿಜೆಂಟ್ ಇರ್ತದೆ ನಿಮ್ಗೆ, ಪ್ಲಸ್ ನಿಮ್ದು ಕಮ್ಯುನಿಕೇಶನ್ ಇರ್ಬೋದು. ಅದು ನಿಮ್ದು ಹಿಂದಿನ ಜನ್ಮದಲ್ಲಿ ನಿಮ್ದು ಪೂರ್ವ ಪುಣ್ಯ ಸ್ಥಾನ, ಹಿಂದಿನ ಜನ್ಮದಲ್ಲಿ ನೀವು ಆ ವಿಷಯದಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಿ, ಅಥವಾ ನೀವು ಗುರುಗ್ರಹನೂ ಇಲ್ಲಿ ಬಂದಿರ್ಬೋದು ಡಿಗ್ರಿ ವೈಸ್. 8ನೇ ಮನೆ ಇಲ್ಲಿ ಗುರುಗ್ರಹದ ಮನೆ ಇದೆ, ಧನುರ್ ರಾಶಿ ಇದೆ, ಧನುರಾಶಿ ಗುರುಗ್ರಹ ಅಧಿಪತಿ. ಸೊ ಗುರುಗ್ರಹದ ವಿಷಯದಲ್ಲಿ ನೀವೇನಾದ್ರೂ ಕೆಲಸ ಮಾಡೋದಿರ್ಬೋದು. ಸಪೋಸ್ ನಿಮ್ದು ಮಕರ ಲಗ್ನ ಆಗಿದ್ರೆ ಇಲ್ಲಿಂದ 5ನೇ ಮನೆ, ಇಲ್ಲಿ ವೃಷಭ ರಾಶಿ, ಇದು ಶುಕ್ರ ಗ್ರಹದ ಮನೆ, ಇಲ್ಲಿ ಕೇತು ಇದೆ. ಕೇತು ಅಂದ್ರೆ ಸ್ಪಿರಿಚುವಾಲಿಟಿ ಇರ್ಬೋದು, ಅಥವಾ ಸ್ಪಿರಿಚುವಾಲಿಟಿ ಇರ್ಬೋದು, ಅಥವಾ ನೀವೇನಾದ್ರೂ ಒಂದು ಪ್ಯಾಷನ್ ಇರ್ಬೋದು, ನೀವು ಕಲಿಯುದಿರ್ಬೋದು, ಅಥವಾ ಮೀಡಿಯಾದಲ್ಲಿ ಇದ್ದಿರ್ಬೋದು, ಅಥವಾ ಅಥವಾ ನಿಮ್ದೇನಾದ್ರೂ ಕ್ರಿಯೇಟಿವಿಟಿ ಇರ್ಬೋದು. ಸೊ ಅದು ಎಂಟನೇ ಮನೆಯಲ್ಲಿ ಸಿಂಹ ರಾಶಿ ಬಂದಿದೆ. ಸೊ ನೀವು ಈ ಕ್ರಿಯೇಟಿವಿಟಿ ಅಥವಾ ನಿಮ್ಮಲ್ಲಿ ಏನು ಕಮ್ಯುನಿಕೇಶನ್ ಇದೆಯಾ, ಅಥವಾ ನಿಮ್ಮಲ್ಲಿ ಏನು ಸ್ಪಿರಿಚುವಾಲಿಟಿ ಇದೆಯಾ, ಅದರ ಮೂಲಕ ಅದರಲ್ಲಿ ನೀವು ಲೀಡರ್ಶಿಪ್ ತಕೊಂಡು ಮುಂದೆ ಹೋಗುದಿರ್ತದೆ, ಅಥವಾ ಅದರಲ್ಲಿ ನೀವು ಪ್ರಾಬಲ್ಯ ಸಾಧಿಸುವುದಿರ್ತದೆ ಈ ಜನ್ಮದಲ್ಲಿ. ಇಲ್ಲಿ ಮೀನ ಲಗ್ನ ಇದೆ. ಮೀನ ಲಗ್ನದಲ್ಲಿ ಐದನೇ ಮನೆ ಬಂದ್ರೆ ಕರ್ಕಾಟಕ ರಾಶಿ, ಅಂದ್ರೆ ಇದು ಪ್ರೀತಿ ವಾತ್ಸಲ್ಯದ ಮನೆ, ಚಂದ್ರನ ಮನೆ ಬರ್ತದೆ. ಎಂಟನೇ ಮನೆ ಇಲ್ಲಿ ಶುಕ್ರ, ಅಂದ್ರೆ ಒಂದು ತುಂಬಾ ಪ್ಯಾಷನ್, ಪ್ರೀತಿ ಇರ್ಬೋದು ಅಥವಾ ಕಮ್ಯುನಿಕೇಶನ್ ಇರ್ಬೋದು, ಒಂದು ಪ್ರೀತಿಯ ಮಾತುಕತೆ ನಿಮ್ದು ಹಿಂದಿನ ಜನ್ಮದಲ್ಲಿ ಮಾಡ್ತಿರ್ಬೋದು, ಅದು ನೀವು ಈ ಜನ್ಮದಲ್ಲೂ ಮಾಡ್ಬೇಕಾಗ್ತದೆ. ಇಲ್ಲಿ ವೃಶ್ಚಿಕ ಲಗ್ನ ಇದೆ. ವೃಶ್ಚಿಕ ಲಗ್ನ ಇದ್ರೆ ನಿಮ್ದು ಐದನೇ ಮನೆ ಮೀನ ರಾಶಿ ಬರ್ತದೆ. ಇಲ್ಲಿ ಯಾವ್ದಾದ್ರು ಗ್ರಹಗಳಿದ್ದಿರ್ಬೋದು. ಸೊ ಗುರುವಿನ ಜೊತೆಗೆ ಈ ಗ್ರಹಗಳದ್ದು ನಿಮ್ದು ಸೋಲ್ ಪರ್ಪಸ್ ಇರ್ತದೆ. ಪ್ಲಸ್ ಎಂಟನೇ ಮನೆಯಲ್ಲಿ ಮಂಗಳ ಇದೆ. ಮಂಗಳ ಅಂತ ಹೇಳಿದ್ರೆ ಒಂದು ಎನರ್ಜೆಟಿಕ್, ಅಂದ್ರೆ ಇದು ಸೇನಾಧಿಪತಿ ಅಂತಲೇ ಹೇಳ್ತಾರೆ ಮಂಗಳನಿಗೆ. ಪ್ಲಸ್ ಇದು ಬುಧ ಗ್ರಹದ ತುಂಬಾ ಇಂಟೆಲಿಜೆಂಟ್ ವಿತ್ ನೀವು ಮುಂದೆ ಮೂವ್ ಮಾಡುವವರು ಇರ್ತೀರಿ. ನೀವು ಆ ಕೆಲಸ ನೀವು ಹಿಂದಿನ ಜನ್ಮದಲ್ಲಿ ಮಾಡದೇ ಇದ್ದಿರ್ಬೋದು. ಸೊ ಅದರ ಕರ್ಮಫಲ ನಿಮ್ದು ಇಲ್ಲಿ ಆಡ್ ಆಗಿದೆ. ಸೊ ಅದು ಈ ಜನ್ಮದಲ್ಲಿ ನೀವು ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಗುರುಗ್ರಹ ಅಂದ್ರೆ ನೀವು ಇನ್ನೊಬ್ಬರಿಗೆ ನೀವು ಗೈಡೆನ್ಸ್ ನೀಡುದು, ಇನ್ನೊಬ್ಬರಿಗೆ ಗುರುವಾಗುದಿರ್ತದೆ. ಸೊ ಐದನೇ ಅಥವಾ ಎಂಟನೇ ಮನೆ ನಿಮ್ದು ಸೋಲ್ ಪರ್ಪಸ್ ಇರ್ತದೆ. ನಿಮ್ಗೇನಾದ್ರೂ ಇದ್ರಲ್ಲಿ ಗೊತ್ತಾಗಿಲ್ಲ ಅದ್ರಲ್ಲಿ ಚಾಯ್ಸ್ ಮಾಡಿ. ಇದು general reading as a guidance ಆಗಿ ತಕೊಳ್ಳಿ. ಅಸ್ಟ್ರಾಲಜಿ ತೆಗಿತಿದ್ದೇನೆ, ಎರಡು ಕಾರ್ಡ್ ತೆಗಿತಿದ್ದೇನೆ. ಇದರಲ್ಲಿ ಒಂದು ಅಥವಾ ಎರಡು ನಿಮ್ಗಿರ್ಬೋದು. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number 1. ಈ cetrine ಚಾಯ್ಸ್ ಮಾಡಿದವರಿಗೆ ನಿಮ್ದು ಸೋಲ್ ಪರ್ಪಸ್ ಯಾವ್ದಿರ್ಬೋದು ಅಂತ ಹೇಳಿ ನೋಡುವ. 10th house, career and success. Square, challenge and disharmony. North node of the moon, new life goal. Bottom of the deck, Mercury, mind and speech. ಇಲ್ಲಿ ನಿಮ್ದು ಸೋಲ್ ಪರ್ಪಸ್ ಬುಧ ಗ್ರಹ ಬಂದಿದೆ, ಪ್ಲಸ್ ನ್ಯೂ ಲೈಫ್ ಗೋಲ್. ಇಲ್ಲಿ ನೀವು ಮೈಂಡ್ ಅಂಡ್ ಸ್ಪೀಚ್, ನೀವು ಮೈಂಡ್ ಅಲ್ಲಿ ಇಂಟೆಲಿಜೆಂಟ್ ಮತ್ತೆ ನಿಮ್ದು ಮಾತುಕತೆ, ಕಮ್ಯುನಿಕೇಶನ್, ಇದರಲ್ಲಿ ನೀವು ಸೋಲ್ ಪರ್ಪಸ್ ಮಾಡೋದಿರ್ತದೆ. ಚಾಲೆಂಜ್ ಇರ್ಬೋದು ಅಥವಾ ನಿಮ್ಗೆ ಮಾತಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು. ಇಲ್ಲಿ ನಿಮ್ಗೆ ಕುಂಡಲಿನಿ ಅವೇಕನಿಂಗ್ ಆಗದೆ ಇದ್ದಿರ್ಬೋದು. ಸೊ ಇಲ್ಲಿ ಕ್ಯಾರಿಯರ್ ಜೊತೆ ಸಕ್ಸಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈ ಸೋಲ್ ಪರ್ಪಸ್ ನೀವು ನಿಮ್ಮ ಕ್ಯಾರಿಯರ್ ಅಲ್ಲೇ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಕ್ಯಾರಿಯರ್ ಅಲ್ಲೂ ಇರ್ಬೋದು ಅಥವಾ ನಿಮ್ದು ಸ್ಪಿರಿಚುವಾಲಿಟಿ ಎಲ್ಲಾದ್ರೂ ಇದ್ದಿರ್ಬೋದು.
ನ್ಯೂ ಲೈಫ್ ಗೋಲ್, ಹೊಸ ಹೊಸ ಗೋಲ್ ತಕೊಳ್ಬೇಕು ಜೀವನದಲ್ಲಿ ಅಂತ ಹೇಳ್ತಿದ್ದಾರೆ. ಕಾರ್ಡ್ ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. ಪೈಲ್ 1 ಸೆಲೆಕ್ಟ್ ಮಾಡಿದವರಿಗೆ Ancestor of Guidance, Hunter of Death, Spirit of Truth, bottom of the deck, Dancer of Fear. ಇಲ್ಲಿ ನಿಮ್ಗೆ ಆನ್ಸೆಸ್ಟರ್ ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ನಿಮ್ಗೆ ಇಲ್ಲಿ ಹೆದರಿಕೆ ಇರ್ಬೋದು, ಏನಾದ್ರೂ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಏನಾಗ್ತದೇನೋ ಅಂದ್ರೆ ಧೈರ್ಯ ಇಲ್ಲದೆ ಇದ್ದಿರ್ಬೋದು, ಅಥವಾ ರಿಸ್ಕ್ ತಕೊಳ್ಳೋದು ಯಾಕೆ, ರಿಸ್ಕ್ ತಕೊಂಡು ಏನಾದ್ರೂ ಸಮಸ್ಯೆ ಆದ್ರೆ ಏನ್ ಮಾಡೋದು ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಭಯ ಆಗ್ತಿರ್ಬೋದು. ಅಂದ್ರೆ ಈ ಹಿಂದೆ ಆದ ನಿಮ್ಮ ಜೀವನದ ನೋವುಗಳು ನಿಮ್ಮನ್ನು ಈ ರೀತಿ ಮಾಡಿಸ್ತಿರ್ಬೋದು. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಈ ಭಯವನ್ನು ನೀವು ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಕ್ಲಿಯರ್ ಮೈಂಡೆಡ್ ಇಂದ ಮುಂದೆ ಸಾಗಿ, ಅಂದ್ರೆ ರಿಸ್ಕ್ ಬರದ ಹಾಗೆ ನೀವು ಮುಂದೆ ಸಾಗ್ಬೇಕು, ಈ ಹೆದರಿಕೆಯನ್ನೆಲ್ಲ ಬಿಟ್ಟು ಬಿಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಆನ್ಸೆಸ್ಟರ್ ನಿಮ್ಗೆ ಒಂದು ಗೈಡ್ ಮಾಡ್ತಿದ್ದಾರೆ, ನೀವು ಹೇಗೆ ಮುಂದೆ ಸಾಗ್ಬೇಕು ಅಂತ ಹೇಳಿ. ಸೊ ನಿಮ್ದು ಜೀವನ ಒಂದು ಮುಗಿತಾ, ಒಂದು ಅಧ್ಯಾಯ ಮುಗಿದು ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ಹಂಟರ್ ಆಫ್ ಡೆತ್, ಡೆತ್ ಅಂತ ಹೇಳಿದ್ರೆ ಒಂದು ಟ್ರಾನ್ಸ್ಫಾರ್ಮೇಶನ್, ನಿಮ್ಗೆ ಇಲ್ಲಿ ಪುನರ್ಜನ್ಮ, ಅಂದ್ರೆ ಇದು ಜನ್ಮ ನಿಮ್ಗೆ ಎರಡನೇ ಚಾನ್ಸ್ ಇದ್ದಿರ್ಬೋದು. ಸೊ ನೀವು ಸತ್ಯ ಮತ್ತೆ ನಿಷ್ಠೆಯಿಂದ ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ಚಾಲೆಂಜ್ ಬರ್ಲಿ, ಯಾವುದೇ ನಿಮ್ಗೆ ಅಥವಾ ಏನೇ ಜೀವನದಲ್ಲಿ ಕಷ್ಟಗಳು ಬರ್ಲಿ, ಎಲ್ಲವನ್ನು ಸತ್ಯ ಮತ್ತೆ ಪ್ರಾಮಾಣಿಕತೆಯಿಂದ ದೇವರ ಮೇಲೆ ಭಾರ ಹಾಕಿ ನೀವು ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಸ್ಪಿರಿಟ್ ಬಂದು ಅದೇ ಹೇಳ್ತಾರೆ, ನೀವು ಕಣ್ಣು ಬಿಟ್ಟು ನೋಡ್ಬೇಕು ಜೀವನ ಅಂದ್ರೆ ಏನು, ಅಂದ್ರೆ ನನ್ನ ಆತ್ಮ ಯಾವ್ದಕ್ಕೋಸ್ಕರ ಬಂದಿದೆ, ನಾನೇನಿಲ್ಲಿ ಮಾಡ್ಬೇಕು ಅಂತ ಹೇಳಿ. ಸೊ ನೀವು ತುಂಬಾ ಕ್ಲಿಯರ್ ಆಗಿ ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್ ನಿಮ್ಗೆ. ನೀವು ತುಂಬಾ ಟ್ಯಾಲೆಂಟೆಡ್ ಪರ್ಸನ್, ನಿಮ್ಗೆ ಇಂಟೆಲಿಜೆನ್ಸ್ ಇದೆ, ಪ್ಲಸ್ ನಿಮ್ಮಲ್ಲಿ ಎಜುಕೇಶನ್ ಇದ್ದಿರ್ಬೋದು. ಸೊ ನಿಮ್ಗೆ ಒಳ್ಳೆ ಮಾತುಕತೆ, ನಿಮ್ಗೆ ಮಾತಾಡುವ ಶಕ್ತಿ ಇದೆ, ನಿಮ್ಗೆ ಸ್ಪೀಕರ್ ಇರ್ಬೋದು ನೀವು. Jupiter thoughts, separation, spring. ನೀವು ಸಪರೇಷನ್ ಅಲ್ಲಿ ಇದ್ದಿರ್ಬೋದು ನಿಮ್ಮ ಪಾರ್ಟ್ನರ್ ಇಂದ, ಸುಮಾರು ವರ್ಷಗಳಿಂದ ಇದ್ದಿರ್ಬೋದು, ಅಥವಾ ಡೈವರ್ಸ್ ಆಗಿರ್ಬೋದು, ಅಥವಾ ಹಾರ್ಟ್ ಬ್ರೇಕ್ ಆಗಿರ್ಬೋದು, ನಿಮ್ಮಿಂದ ಇವರು ದೂರ ಆಗಿರ್ಬೋದು. ಸೊ ನಿಮ್ಮ ಓವರ್ ಥಿಂಕಿಂಗ್ ಇಂದ ನೀವೊಂಥರ ಟ್ರ್ಯಾಪ್ಡ್ ಅಂತ ನಿಮ್ಗೆ ಫೀಲ್ ಆಗ್ತಿರ್ಬೋದು, ಹೆದ್ರಿಕೆ ಅನಿಸ್ತಿರ್ಬೋದು. ಅಂದ್ರೆ ಮುಂದೆ ಏನಾಗ್ತದೇನೋ ಅಂತ ಹೆದ್ರಿ ನೀವು ಒಂಥರ ಓವರ್ ಥಿಂಕಿಂಗ್ ಮಾಡಿ ನಿಮ್ಮ ನೀವು ಟ್ರ್ಯಾಪ್ ಮಾಡ್ಕೊಂಡಿದ್ದೀರಿ. ನಿಮ್ಮ ಸೆಲ್ಫ್ ವರ್ತ್ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಿಮ್ಮ ವರ್ತ್ ಏನಿದೆ, ನಿಮ್ಮ ಬೆಲೆ ಏನಿದೆ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹೈ ಗೆ ಬರ್ಬೇಕು ಅಂತ ಹೇಳಿ. ಸೊ ಎಕ್ಸ್ಪೆಕ್ಟೇಷನ್ ವ್ಯಾಲ್ಯೂಸ್ ನಿಮ್ದು ಜಾಸ್ತಿ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಜುಪಿಟರ್ ಬಂದಿದೆ, ಆಕ್ಷನ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಎಕ್ಸ್ಪಾನ್ಷನ್ ಮಾಡ್ಕೊಳ್ಬೇಕು, ಗ್ರೋತ್ ಆಗ್ಬೇಕು, ಪರ್ಸೂಯಿಂಗ್ ಪ್ಯಾಷನ್, ಅಡ್ವೆಂಚರ್ ಆಗ್ಬೇಕು, ನ್ಯೂ ಆಪರ್ಚುನಿಟೀಸ್ ಬರ್ತಾ ಇದೆ, ನಿಮ್ಮ ಫಾರ್ಚೂನ್ ಚೇಂಜ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಜುಪಿಟರ್ ಬಂದಿದೆ, ನಿಮ್ದು ಗುರು, ನೀವೇನಾದ್ರೂ ಗುರುಗಳಿರ್ಬೋದು ಅಥವಾ ಗುರುಗಳಾಗ್ಬೋದು ಮುಂದೆ. ಸೊ ಟೈಮ್ ಕಾರ್ಡ್ ಬಂದಿದೆ ಇಲ್ಲಿ, ಸ್ಪ್ರಿಂಗ್ ಅಂದ್ರೆ ಇದೊಂಥರ ಪ್ರಿಪರೇಷನ್ ಇರ್ಬೋದು. ನಿಮ್ಮನ್ನ ನೀವು ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು, ಪ್ಲಾನ್ ಮಾಡ್ಬೇಕು, ಒಂದೇನಾದ್ರೂ ಒಂದು ಕ್ರಿಯೇಟಿವಿಟಿ ಅಥವಾ ಒಂದು ಏನ್ ಹೇಳ್ತಾರೆ, ಪ್ಲಾಂಟಿಂಗ್ ಸೀಡ್ಸ್ ಅಂತ ಹೇಳ್ತಾರೆ. ಒಂದ್ ಏನಾದ್ರೂ ಒಂದು ನಿಮ್ಮ ಕ್ರಿಯೇಟಿವಿಟಿ ಅದನ್ನ ನೀವು ಸ್ಟಾರ್ಟ್ ಮಾಡ್ಬೇಕು ನಿಧಾನವಾಗಿ ಅಂತ ಹೇಳ್ತಿದ್ದಾರೆ. ಸೊ ಈ ನೆಗೆಟಿವ್ ಎನರ್ಜಿಯಿಂದ ಹೊರಗ್ ಬನ್ನಿ. ಬೇರೆಯವರಿಗೆ ನೀವು ಗೈಡೆನ್ಸ್ ಕೊಡೋದು ಬೇಕಾದ್ರೂ ಇದ್ದಿರ್ಬೋದು ಇದು. ಸೊ ನೀವೇನ ಥಿಂಕ್ ಮಾಡ್ತಿದ್ದೀರಾ ಟ್ರ್ಯಾಪ್ಡ್ ಅಂತ ಹೇಳಿ, ಅದರಿಂದ ಹೊರಗ್ ಬನ್ನಿ ಅಂತ ಹೇಳ್ತಿದ್ದಾರೆ. ಸೆಲ್ಫ್ ವರ್ತಿಗೆ ಬನ್ನಿ ಅಂತ ಹೇಳ್ತಾರೆ. ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡಿಕೊಳ್ಳಿ ಅಂತ ಹೇಳಿ. ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರು ಈ ರೋಸ್ ಕ್ವಾರ್ಟ್ಸ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಸೋಲ್ ಪರ್ಪಸ್ ಯಾವ್ದಿರ್ಬೋದು ಅಂತ ಹೇಳಿ ನೋಡುವ. ಇದು ಜನರಲ್ ರೀಡಿಂಗ್, ಎಲ್ರಿಗೂ ರೆಸೊನೇಟ್ ಆಗ್ಬೇಕಂತಿಲ್ಲ, ಆಸ್ ಎ ಗೈಡೆನ್ಸ್ ಆಗಿ ತಕೊಳ್ಳಿ. Pile number 2, Moon, feelings and subconscious. Scorpio, the mystic. Cancer. Fifth house, joy and play. ಇಲ್ಲಿ ನಿಮ್ದು 5ನೇ ಅಥವಾ 8ನೇ ಮನೆ ಕರ್ಕಾಟಕ ರಾಶಿ ಇದ್ದಿರ್ಬೋದು ಅಥವಾ ವಾಟರ್ ಸೈನ್ಸ್ ಇರ್ಬೋದು. ಇಲ್ಲಿ ಸ್ಕಾರ್ಪಿಯೋ ಸಹ ಬಂದಿದೆ. ಇಲ್ಲಿ ನಿಮ್ದು 5ನೇ ಅಥವಾ 8ನೇ ಮನೆ ಕರ್ಕಾಟಕ ರಾಶಿ ಇರ್ಬೋದು, ಅಥವಾ ನಿಮ್ದು 5ನೇ ಅಥವಾ 8ನೇ ಮನೆಯಲ್ಲಿ ಚಂದ್ರ ಬಂದು ಇರ್ಬೋದು, ಅಥವಾ ನಿಮ್ದು ವೃಶ್ಚಿಕ ರಾಶಿ ಇರ್ಬೋದು, ಅಥವಾ ಮಂಗಳ ಗ್ರಹ ನಿಮ್ದು 5ನೇ ಅಥವಾ 8ನೇ ಮನೆಯಲ್ಲಿ ಇದ್ದಿರ್ಬೋದು. ಫಿಫ್ತ್ ಹೌಸ್ ಇಲ್ಲೂ ಬಂದಿದೆ. ನಿಮ್ದು ಸೋಲ್ ಪರ್ಪಸ್ ಏನಂತ ಹೇಳಿದ್ರೆ, ನೀವು ಪ್ರೀತಿಯನ್ನು ಹಂಚಬೇಕು ಎಲ್ರಿಗೂ. ಒಂದು ತಾಯಿ ತನ್ನ ಮಗುವಿಗೆ ಹೇಗೆ ಪ್ರೀತಿಯನ್ನು ಹಂಚ್ತಾರ, ಆ ಪ್ರೀತಿಯನ್ನು ನೀವು ಹಂಚಬೇಕು, ತುಂಬಾ ಧೈರ್ಯದಿಂದ ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದೊಂಥರ ಮಂಗಳ ಗ್ರಹ ಅಂತ ಹೇಳಿದ್ರೆ ತುಂಬಾ ಎನರ್ಜೆಟಿಕ್ ಮೂವ್ಮೆಂಟ್ ಇರ್ತದೆ. ಫಿಫ್ತ್ ಹೌಸ್ ಅಂತ ಹೇಳಿದ್ರೆ ಇದು ನಿಮ್ದು ಪೂರ್ವ ಪುಣ್ಯ ಸ್ಥಾನ ಇರ್ತದೆ. ಸೊ ಈ ಹಿಂದೆ ನೀವು ಇದ್ರ ವಿಷಯದಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಮಾಡಿರ್ಬೋದು.
Shaman of Song, Hunter of Vision, Shaman of Reflection, Spirit of Destruction. ನಿಮ್ಮ ಹತ್ರ ಸೈಕಿಕ್ ಎಬಿಲಿಟೀಸ್, ನಿಮ್ದು ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಇರ್ಬೋದು. ಸೈಕಿಕ್ ಎಬಿಲಿಟೀಸ್ ಅಥವಾ ನಿಮ್ದು ಅಕಲ್ಟ್ ಸೈನ್ಸ್ ನಿಮ್ಗೆ ತುಂಬಾನೇ ಇಷ್ಟ ಇದ್ದಿರ್ಬೋದು. ಫಿಫ್ತ್ ಹೌಸ್ ಆಕ್ಟಿವೇಶನ್ ಆಗಿದೆ. ಕ್ರಿಯೇಟಿವಿಟಿ ಪ್ಲಸ್ ನಿಮ್ಗೆ ಮಂತ್ರ ಚಾಂಟಿಂಗ್ ಇರ್ಬೋದು ಅಥವಾ ದೇವರ ಬಗ್ಗೆ ಧ್ಯಾನ ಅಥವಾ ಸ್ಪಿರಿಚುವಾಲಿಟಿ ಇರ್ಬೋದು. ಇದ್ರ ಬಗ್ಗೆ ನಿಮ್ಗೆ ತುಂಬಾನೇ ಇಂಟ್ರೆಸ್ಟ್ ಇದೆ. ಈ ಪೈಲ್ ಸೆಲೆಕ್ಟ್ ಮಾಡಿದವರಿಗೆ ನಿಮ್ಗೆ ಹಾಡು ಅಂದ್ರೆ ತುಂಬಾ ಇಷ್ಟ ಇರ್ಬೋದು. ನೀವು ಸಿಂಗರ್ ಇಲ್ದೇ ಇದ್ದಿರ್ಬೋದು, ಆದ್ರೆ ನಿಮ್ಗೆ ನೀವು ಮನಸ್ಸಲ್ಲಿ ಯಾವ್ದಾದ್ರು ಒಂದು ಹಾಡು ಹಾಡ್ತಾ ಇದ್ದಿರ್ಬೋದು, ಅಥವಾ ದೇವರ ಹಾಡುಗಳನ್ನು ಕೇಳುದು ಅಥವಾ ಯಾವ್ದಾದ್ರು ಹಾಡುಗಳನ್ನು ಕೇಳುದು, ಮ್ಯೂಸಿಕ್ ನಿಮ್ಗೆ ತುಂಬಾ ಇಷ್ಟ ಇದ್ದಿರ್ಬೋದು, ಅಥವಾ ಯಾವ್ದಾದ್ರು ಮಂತ್ರಗಳನ್ನು ಮಂತ್ರೋಚ್ಚಾರಣೆ ಇದೆಲ್ಲ ನಿಮ್ಗೆ ತುಂಬಾನೇ ಇಷ್ಟ ಇದ್ದಿರ್ಬೋದು. ಇಲ್ಲಿ ಮೂರು ವಾಟರ್ ಸೈನ್ಸ್ ಬಂದಿದೆ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಇಲ್ಲಿ ನಿಮ್ಗೆ ಹೆದರಿಕೆ ಇರ್ಬೋದು, ಅಂದ್ರೆ ಒಂದು ಫಿಯರ್, ಗಿಲ್ಟಿ ಅಂದ್ರೆ ಕೀಳರಿಮೆ ಭಾವನೆ ಅಥವಾ ಫ್ರಸ್ಟ್ರೇಷನ್, ಅಂದ್ರೆ ನನ್ನ ಜೀವನ ಇಷ್ಟೇ, ನನ್ಗೆ ಯಾರು ಸಹಾಯ ಮಾಡುವವರಿಲ್ಲ, ನಾನು ಹೆಲ್ಪ್ಲೆಸ್, ನಾನು ಒಬ್ರೇ, ಅಥವಾ ಏನೋ ಒಂದು ಹೆದರಿಕೆ ಅಥವಾ ಒಂದು ಕೀಳರಿಮೆ ಭಾವ, ನಿಮ್ಮ ಮೇಲೆ ನಿಮ್ಗೆ ಕೀಳರಿಮೆ ಭಾವ, ನಿಮ್ಮ ನೀವು ಡಿಸ್ಟ್ರಕ್ಷನ್ ಮಾಡ್ಕೊಳ್ತಿದ್ದೀರಿ ಅಂತ ಹೇಳ್ತಾರೆ. ಅಥವಾ ಸಿಟ್ಟಿರ್ಬೋದು, ಏನೋ ಒಂದು ಹೆಸಿಟೇಷನ್ ನಿಮ್ಗೆ ಇರ್ಬೋದು. ಸೊ ಇದೆಲ್ಲ ನಿಮ್ಮನ್ನ ನೀವು ಡಿಸ್ಟ್ರಕ್ಟ್ ಮಾಡ್ಕೊಳ್ತಿದ್ದೀರಿ ಅಂತ ಹೇಳ್ತಿದ್ದಾರೆ. ಸೊ ಅದರಿಂದ ನೀವು ಹೊರಗ್ ಬರ್ಬೇಕು ಅಂತ ಹೇಳ್ತಾರೆ. ನಿಮ್ದು ಹಾರ್ಟ್ ಚಕ್ರ ಓಪನ್ ಆಗ್ಬೇಕು ಅಂತ ಹೇಳಿ ಜೀವನವನ್ನೊಂದು ಕ್ಲಿಯರ್ ವಿಷನ್ ಇಂದ ನೋಡಿ ಅಂತ ಹೇಳ್ತಿದ್ದಾರೆ. ನೀವು ಆಕಲ್ಟ್ ಸೈನ್ಸ್ ಕಲಿಬಹುದು. ಇಲ್ಲಿ ಎರಡು ಶಮನ್ ಕಾರ್ಡ್ ಬಂದಿದೆ. ನೀವೇನು ಈಗ ಜೀವನದಲ್ಲಿ ಅಂದ್ರೆ ಈ ಹೆದ್ರಿಕೆ, ನೋವಿರ್ಬೋದು ಅಥವಾ ಕೀಳರಿಮೆ ಭಾವನೆ ಇರ್ಬೋದು, ಅದೇ ನಿಮ್ದು ರಿಫ್ಲೆಕ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಅದೆಲ್ಲವನ್ನು ಬರ್ಬೇಕು, ಅದೆಲ್ಲ ಸೊ ಅದೆಲ್ಲದ್ರಿಂದ ಹೊರಗ್ ಬರ್ಬೇಕು, ಜೀವನವನ್ನು ಕ್ಲಿಯರ್ ಆಗಿ ನೋಡಿ ಅಂತ ಹೇಳ್ತಿದ್ದಾರೆ. ಸೊ ನಿಮ್ದು ವಿಷನ್ ಕ್ಲಿಯರ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ತುಂಬಾ ದುಃಖದ, ಇಲ್ಲಿ ವಿಷನ್ ಕ್ಲಿಯರ್ ಇಲ್ಲ ಅಂದ್ರೆ ಇಲ್ಲಿ ನಿಮ್ದು ಮನಸ್ಸು ಚಂಚಲ ಇದ್ದಿರ್ಬೋದು. ವಾಟರ್ ಸೈನ್ಸ್ ಹೇಳಿದ್ರೆ ಇದು ಯಾವ್ದು ಒಂದು ಫಿಕ್ಸ್ ಇರುದಿಲ್ಲ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಯಾವ್ದು ಡಿಸಿಷನ್ ತಗೊಳ್ದೆ ಒದ್ದಾಡ್ತಿರ್ಬೋದು. ಸೊ ಇಲ್ಲಿ ನೀವು ಕ್ಲಿಯರ್ ಆಗಿ ಡಿಸಿಷನ್ ತಗೊಳ್ಬೇಕು, ಏನು ಮುಂದೆ ಹೇಗೆ ಮುಂದೆ ಸಾಗ್ಬೇಕು ಅನ್ನೋದು ಕ್ಲಿಯರ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಮೈಂಡ್ ಅಲ್ಲಿ ತುಂಬಾ ಕನ್ಫ್ಯೂಷನ್ ಇದೆ ನಿಮ್ಗೆ, ಯಾವುದೇ ಡಿಸಿಷನ್ ತಗೊಳ್ಳಿಕ್ಕೆ ಒದ್ದಾಡ್ತಿರ್ಬೋದು. ಸೊ ವಿಷನ್ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಸೊ ಅದೇ ನಿಮ್ದು ಏನು ನೆಗೆಟಿವ್ ಎನರ್ಜಿ ಇದೆಯಾ ಅದೇ ರಿಫ್ಲೆಕ್ಟ್ ಆಗ್ತಾ ಇದೆ. ಸೊ ಪಾಸಿಟಿವ್ ಎನರ್ಜಿ ತನ್ನಿ ಅಂತ ಹೇಳ್ತಿದ್ದಾರೆ.
Nurture, ಇಲ್ಲಿ ನೀವು ನರ್ಚರ್ ಮಾಡ್ಬೇಕು, ತಾಯಿ ತರ ಒಂದು ಪ್ರೊಟೆಕ್ಷನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಇದೇ ನಿಮ್ದು ಸೋಲ್ ಪರ್ಪಸ್ ಇರ್ಬೋದು. ಇನ್ನೊಬ್ರಿಗೆ ಪ್ರೀತಿ ತೋರಿಸೋದು ಅಥವಾ ನರ್ಚರಿಂಗ್, ಕೇರಿಂಗ್ ಮಾಡೋದು, ಇನ್ನೊಬ್ರನ್ನು ಇವರು ಇನ್ನೊಬ್ಬರ ಮೇಲೆ ಕರುಣೆ ಅನುಕಂಪ ತೋರಿಸೋದು. ಸೊ ಇದೆಲ್ಲ ಅಂದ್ರೆ ಸಿನ್ಸಿಯರ್ ಫೀಲಿಂಗ್ಸ್ ಅಂತ ಹೇಳ್ತಿದ್ದಾರೆ. ಸ್ಟ್ರೆಂತ್ ಬರ್ಬೇಕು ಅಂತ ಹೇಳ್ತಾರೆ. ಸನ್ ಬಂದಿದೆ, ಸೂರ್ಯ ಸಹ ಇದ್ದಿರ್ಬೋದು ನಿಮ್ದು. ಸೊ ಲೀಡರ್ಶಿಪ್ ರೋಲಿಗೆ ಬರ್ಬೇಕು, ಎಂಪವರ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಹಾರ್ಟ್ ಚಕ್ರ ಓಪನ್ ಆಗ್ತಿದೆ ನಿಮ್ದು, ಕಂಪ್ಯಾಷನ್ಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಯಾವುದೋ ಒಂದು ಸತ್ಯ ನಿಮ್ಗೆ ಗೊತ್ತಾಗೋದ್ರಲ್ಲಿದೆ. ಸೊ ಖುಷಿಯಿಂದಿರಿ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮಲ್ಲಿ ನಿಮ್ಗೆ ಕೀಳರಿಮೆ, ಗಿಲ್ಟ್ ಫೀಲಿಂಗ್ ಇರ್ಬೋದು, ಅಂದ್ರೆ ತುಂಬಾ ಇಮೋಷನಲ್ ಆಗಿರ್ಬೋದು, ನೀವೇನಾದ್ರು ತಪ್ಪು ಮಾಡಿರ್ಬೋದು. ಸೊ ಹಾಗೇನಾದ್ರೂ ತಪ್ಪು ಮಾಡಿದ್ರೆ ಇಲ್ಲಿ ಅಪಾಲಜಿ ಕಾರ್ಡ್ ಬಂದಿದೆ, ನೀವು ನಿಮ್ಮನ್ನು ನೀವು ಕ್ಷಮೆ ಕೇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇದು ದೇವರ ಹತ್ರ ಇರ್ಬೋದು, ಮನುಷ್ಯರ ಹತ್ರ ಇರ್ಬೋದು, ಯಾರ ಹತ್ರ ಬೇಕಿದ್ರು ಇರ್ಬೋದು. ಸೊ ನೀವು ಮಾತಾಡಿ ನಿಮ್ಮ ಮನಸ್ಸಿನ ನೋವು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಇದು ಕ್ಷಮೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಅಥವಾ ನೀವು ಬೇರೆಯವರು ನಿಮ್ಮ ಹತ್ರ ಬಂದು ಕ್ಷಮೆ ಕೇಳ್ಬೋದು. ಸೊ ಇಲ್ಲಿ ನೀವು ಕ್ಷಮೆ ನೀಡಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಫಾರ್ಗಿವ್ನೆಸ್, ಅಪಾಲಜಿ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನಿಮ್ದು ಮಿಸ್ಸಿಂಗ್ ಎನರ್ಜಿ ಇದೆ, ಅಂದ್ರೆ ನೀವ್ ಯಾರನ್ನಾದ್ರೂ ಕಳ್ಕೊಂಡಿದ್ದೇನೆ ಅಂತ ನಿಮ್ಗೆ ಮನಸ್ಸಿಗೆ ಅನಿಸ್ತಾ ಇದ್ದಿರ್ಬೋದು. ಅಂದ್ರೆ ಇವರು ನಿಮ್ದು ಪಾಸ್ಟ್ ಲೈಫ್ ಸೋಲ್ಮೇಟ್. ಸೋಲ್ಮೇಟ್ ಅಂತ ಹೇಳಿದ್ರೆ ಇವರು ಲವ್ ರಿಲೇಶನ್ಶಿಪ್ ಅಲ್ಲ. ಸೋಲ್ಮೇಟ್ ಅಂತ ಹೇಳಿದ್ರೆ ಇವರು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಕಸಿನ್ ಇರ್ಬೋದು, ಅಥವಾ ನಿಮ್ಮ ರಕ್ತ ಸಂಬಂಧಿಗಳು ಇದ್ದಿರ್ಬೋದು, ಅಥವಾ ಕೊಲೀಗ್ಸ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು. ಸೊ ನಿಮ್ಗೇನ ಈಗ ಕಳ್ಕೊಂಡೆ ಕಳ್ಕೊಂಡೆ ಅಂತ ಅನಿಸ್ತಿರ್ಬೋದು. ಸೊ ಇವ್ರು ಹಿಂದಿನ ಜನ್ಮದಲ್ಲಿ ಇವ್ರು ನಿಮ್ಮ ಸೋಲ್ಮೇಟ್ ಆಗಿದ್ರು. ಪಾಸ್ಟ್ ಲೈಫ್, ಹಿಂದಿನ ಜನ್ಮದ ನಿಮ್ಮ ಪಾಸ್ಟ್ ಲೈಫ್ ಸೋಲ್ಮೇಟ್ ಯಾರಿದ್ದಾರೆ ಅವರು ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗಿರ್ಬೋದು. ಸೊ ಅವರೇನಾದ್ರೂ ತಪ್ಪು ಮಾಡಿದ್ರೆ ಅವರನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಕ್ಷಮಾಗುಣ ಜಾಸ್ತಿ ಆಗ್ಬೇಕು ಅಂತ ಹೇಳ್ತಾರೆ. ನೀವು ನರ್ಚರ್ ಮಾಡ್ಬೇಕು. ತಾಯಿ ತನ್ನ ಮಕ್ಕಳನ್ನು ಹೇಗೆ ಕ್ಷಮಿಸ್ತಾಳೆ ಹಾಗೆ ನೀವು ಕ್ಷಮಿಸಿ ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇದು ಪೈಲ್ ನಂಬರ್ 2 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರೀ amethyst choice ಮಾಡಿದ್ದೀರಾ, ನಿಮ್ದು ಸೋಲ್ ಪರ್ಪಸ್ ಏನಿದೆ ಅಂತ ಹೇಳಿ ನೋಡುವ. ಇದು general reading, as a guidance ಆಗಿ ತಕೊಳ್ಳಿ. ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ 5 ಅಥವಾ 8ನೇ ಮನೆ ಯಾವ್ದು ಆಕ್ಟಿವೇಶನ್ ಆಗಿರ್ಬೋದು ಅಂತ ಹೇಳಿ ನೋಡುವ. North node of the moon, new life goal, Mars, drive and power, Fifth house, joy and play. Sagittarius, the world explorer. Bottom of the deck, Pisces, the dreamer. ಇಲ್ಲಿ ನಿಮ್ದು 5ನೇ ಅಥವಾ 8ನೇ ಮನೆ ರಾಹು ಇರ್ಬೋದು ಅಥವಾ ಮಂಗಳ ಗುರು ಇದ್ದಿರ್ಬೋದು. ನಿಮ್ದು ಸೋಲ್ ಪರ್ಪಸ್ ಏನಂತ ಹೇಳಿದ್ರೆ, ಈ ಕೆಲವು ನೀವು ಇನ್ವೆನ್ಷನ್ ಮಾಡೋದಿರ್ಬೋದು, ನೀವೇನಾದ್ರೂ ರಿಸರ್ಚ್ ಮಾಡೋದು ಅಥವಾ ಏನಾದ್ರೂ ಒಂದು ನಿಗೂಢ ವಿದ್ಯೆಗಳನ್ನು ಕಲಿಯುವುದು ಅಥವಾ ನಿಗೂಢವಾಗಿ ಏನಾದ್ರೂ ಕಲಿಯುದಿತ್ತಂತ ಹೇಳಿದ್ರೆ ನೀವು ಮಾಡ್ಬೋದು. ಮಾರ್ಸ್ ಅಂತ ಹೇಳಿದ್ರೆ ಇದು ಮಂಗಳ ಗ್ರಹ. ಮಂಗಳ ಗ್ರಹ ಡ್ರೈವ್ ಮತ್ತೆ ಪವರ್. ನೀವೊಂದು ಅಂದ್ರೆ ಶಕ್ತಿಶಾಲಿ ಒಂದು ಏನ್ ಹೇಳ್ತಾರೆ ಬೆಳವಣಿಗೆ ಅಂತಲೇ ಹೇಳ್ಬೋದು. ತುಂಬಾ ಧೈರ್ಯದಿಂದ ನೀವು ಎನರ್ಜೆಟಿಕ್ ಮೂವ್ಮೆಂಟ್ ಇರ್ತದೆ ಇದು. ಅದನ್ನು ನೀವು ಮಾಡ್ಬೇಕಾಗ್ತದೆ, ಧೈರ್ಯದಿಂದ ಮುಂದೆ ಸಾಗ್ಬೇಕಾಗ್ತದೆ. ಫಿಫ್ತ್ ಹೌಸ್ ಬಂದಿದೆ. ಫಿಫ್ತ್ ಹೌಸ್ ಅಂದ್ರೆ ಇದು ಪೂರ್ವ ಪುಣ್ಯ ಸ್ಥಾನ. ಸೊ ಹಿಂದಿನ ಜನ್ಮದ ಪೂರ್ವ ಪುಣ್ಯ ಸ್ಥಾನ ಮತ್ತೆ ಬಂದಿದೆ ಇಲ್ಲಿ. ನೀವು ಖುಷಿಯಾಗಿರ್ಬೇಕು, ನೀವು ಜೀವ ಲೈಫ್ ಅನ್ನು ಎಂಜಾಯ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಗುರುಗ್ರಹದ ಎರಡು ಮನೆಗಳು ಬಂದಿದೆ, ಮೀನರಾಶಿ ಮತ್ತೆ ಧನುರಾಶಿ. ಅಂದ್ರೆ ವರ್ಲ್ಡ್ ಎಕ್ಸ್ಪ್ಲೋರರ್ ಮತ್ತೆ ಡ್ರೀಮರ್ ಅಂತ ಹೇಳಿ ಕನಸು ಕಾಣಿ, ನಿಮ್ಮ ಲೈಫ್ ಅನ್ನು ಇನ್ನು ಎಕ್ಸ್ಪ್ಲೋರ್ ಮಾಡಿ, ಅಂದ್ರೆ ನೀವು ಜಗತ್ತಿಗೆ ಬೆಳಕಾಗುವವರು, ಜಗತ್ತಿಗೆ ನೀವು ಸಂದೇಶ ನೀಡುವವರು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಕೆಲವರದ್ದು ಮಂಗಳ ಇರ್ಬೋದು, ರಾಹು ಇರ್ಬೋದು ಅಥವಾ ಗುರು ಇರ್ಬೋದು, ಅಥವಾ ಈ ಮೂರು ಒಬ್ಬರಲ್ಲೇ ಇದ್ದಿರ್ಬೋದು ನಿಮ್ಗೆ. ಕಾರ್ಡಿಂದ ತೆಗಿತಿದ್ದೇನೆ. Shaman of tradition, Shaman of courage, Dance of promise, Shaman of purification, Hunter of gifts. ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಮನ್ನೊಂದು ಪ್ಯೂರಿಫಿಕೇಶನ್ ಮಾಡ್ತಿದ್ದಾರೆ ಅಂತ ಹೇಳಿ. ಇದು ಯಾವ ರೀತಿ ಅಂತ ಹೇಳಿದ್ರೆ, ನಿಮ್ ಜೀವನದಲ್ಲಿ ಈಗ ಒಂದು ಎಂಡ್ ಆಗ್ತಿರ್ಬೋದು. ಅಂದ್ರೆ ಕೆಲವೊಮ್ಮೆ ಬೆನ್ನ ಹಿಂದೆ ಮೋಸ ಅಥವಾ ರಿಲೇಶನ್ಶಿಪ್ ಎಂಡ್ ಆಗಿರ್ಬೋದು ಅಥವಾ ಫೈನಾನ್ಸ್ ಲಾಸ್ ಆಗಿರ್ಬೋದು, ಎಲ್ಲಾನು ಒಂದು ಎಂಡ್ ಆಗಿರ್ಬೋದು. ಇದೆಲ್ಲ ನಿಮ್ಮನ್ನೊಂದು ಪ್ಯೂರಿಫಿಕೇಶನ್ ಮಾಡ್ಲಿಕ್ಕೆ ಬಂದಿದೆ, ನಿಮ್ಮ ಸೋಲ್ ಪರ್ಪಸ್ ಏನು ಅಂತ ತಿಳ್ಕೊಳ್ಳಿಕ್ಕೆ ಬಂದಿದೆ. ಸೊ ನಿಮ್ಮ ಸುತ್ತಮುತ್ತಲ ಏನಾದ್ರೂ ಟ್ರೆಡಿಷನ್ ಅಂದ್ರೆ ಒಂದು ಹಳೆ ಆಚಾರ ವಿಚಾರಗಳಿರ್ಬೋದು, ಅದಕ್ಕೆ ನೀವು ತುಂಬಾನೇ ನೀವು ಗೌರವ ಕೊಡ್ತಿರ್ಬೋದು. ಅಥವಾ ನೀವು ಏನು ಪದ್ಧತಿ ಇದೆಯಾ, ಆಚಾರ ವಿಚಾರಗಳು ಅಥವಾ ಯಾವ್ದಾದ್ರು ಒಂದು ಟ್ರೆಡಿಷನ್ ಇದ್ದಿರ್ಬೋದು, ಅದಕ್ಕೆ ನೀವು ಗೌರವ ಕೊಡ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಗೆ ಕರೇಜ್ ಅಂದ್ರೆ ಧೈರ್ಯ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ಮಾರ್ಸ್ ಬಂದಿದೆ ಅಂದ್ರೆ ನಿಮ್ಮಲ್ಲಿ ಧೈರ್ಯ ಇದೆ, ಆದ್ರೆ ನಿಮ್ಗೆ ಮುಂದೆ ಸಾಗ್ಲಿಕ್ಕೆ ಹೆದ್ರಿಕೆ, ಅಂದ್ರೆ ಹೇಗೆ ಸಾಗುದು ಅಂತ ಹೇಳಿ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ಒಂದು ಧೈರ್ಯದಿಂದ ನೀವು ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳಿ. ಕೆಲವೊಮ್ಮೆ ನಮ್ ಜೀವನದಲ್ಲಿ ಎಲ್ಲಾನು ಮುಗ್ದೋಯ್ತು, ಜೀವನ ಎಲ್ಲ ಕತ್ಲು ಕತ್ಲು, ಮುಂದೆ ಸಾಗ್ಲಿಕ್ಕೆ ಆಗ್ತಾ ಇಲ್ಲ, ನನ್ ಜೀವನ ಇಷ್ಟೇ ಅಂತ ನಾವು ಅನ್ಕೊಂಡಿರ್ಬೋದು. ಆದ್ರೆ ಯೂನಿವರ್ಸ್ ಹೇಳ್ತಿದ್ದಾರೆ, ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು, ಗುಡ್ ಆರ್ ಬ್ಯಾಡ್ ಏನೇ ಆಗ್ಲಿ ನಾನು ಮುಂದೆ ಸಾಕ್ತೇನೆ ಅಂತ ಹೇಳಿ ಮುಂದೆ ಹೆಜ್ಜೆ ಇಡಿ ಅಂತ ಹೇಳ್ತಿದ್ದಾರೆ. ಒಂದು ಪ್ರಾಮಿಸ್ ತಕೊಳ್ಳಿ ಜೀವನದಲ್ಲಿ, ಏನೇ ಬಂದ್ರು ನಾನು ಎದುರಿಸ್ತೇನೆ, ಧೈರ್ಯವಾಗಿ ಮುನ್ನುಗ್ತೇನೆ, ಎಲ್ಲವನ್ನ ಎದುರಿಸ್ತೇನೆ ಅಂತ ಹೇಳಿ ಒಂದು ಹೆಜ್ಜೆ ಇಡಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್ ನಿಮ್ಗೆ. ಸೊ ಇಲ್ಲಿ ನಿಮ್ಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಯೂನಿವರ್ಸ್. ಇದು ನಿಮ್ದು, ಇದು ನಿಮ್ ಫ್ಯಾಮಿಲಿ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಅಥವಾ ನಿಮ್ದು ಫೈನಾನ್ಸ್ ಇರ್ಬೋದು, ಕೆಲವರಿಗೆ ಪ್ರೀತಿ ಇರ್ಬೋದು, ಇನ್ನು ಕೆಲವರಿಗೆ ಗೌರವ, ನಿಮ್ಮ ಸುತ್ತಮುತ್ತ ಇರುವ ಜನಗಳಿಂದ ನಿಮ್ಗೆ ಗೌರವ ಸಿಗ್ತಾ ಇದೆ. ಲವ್, ರೆಸ್ಪೆಕ್ಟ್ ಮತ್ತೆ ಹಾನರ್ ಅಂತ ಹೇಳ್ತಿದ್ದಾರೆ ಇಲ್ಲಿ. ಇದೊಂದು ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಗಿಫ್ಟ್ ಇದೆ. ಸೊ ಅದೆಲ್ಲವನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಎಲ್ಲವನ್ನು ನೀವು ಪಡಿಬೋದು. ಸೊ ಇಲ್ಲಿ ಕರೇಜಿಂದ ನೀವು ಧೈರ್ಯದಿಂದ ಮುಂದೆ ಸಾಗ್ಬೇಕಾದ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ನಿಲ್ಬಾರ್ದು, ನನ್ನಿಂದ ಆಗುದಿಲ್ಲ ಅಂತ ಹೇಳಿ. ಇಲ್ಲಿ ಕೆಲವು ಕ್ರಿಯೇಟಿವಿಟಿ ಇರ್ಬೋದು, ಅಥವಾ ಏನಾದ್ರೂ ವಿದ್ಯೆ ಇರ್ಬೋದು, ಅಥವಾ ನಿಮ್ದು ಪ್ರೊಫೆಷನ್ ಇರ್ಬೋದು, ಅದರಲ್ಲಿ ನಿಮ್ಗೆ ಗೌರವಗಳು ಸಿಗ್ಬೋದು, ಅದರಿಂದ ನಿಮ್ಗೆ ನಿಮ್ಮ ಭವಿಷ್ಯ ಮುಂದೆ ಒಳ್ಳೇದಾಗ್ಬೋದು. Union, nostalgia, summer, attract, external party, situations. ಈ ಪೈಲ್ 3 ಸೆಲೆಕ್ಟ್ ಮಾಡಿದವರಲ್ಲಿ ಕೆಲವರಿಗೆ ನಿಮ್ದು ಪಾಸ್ಟ್ ಲೈಫ್ ಪಾರ್ಟ್ನರ್ ಬರ್ತಿದ್ದಾರೆ. ಇವರು ಮೇಲ್ ಇರ್ಬೋದು, ಫಿಮೇಲ್ ಇರ್ಬೋದು, ಇವರು ನಿಮ್ದು ಲವ್ ರಿಲೇಶನ್ಶಿಪ್ ಇರ್ಬೋದು, ಫ್ಯಾಮಿಲಿ ರಿಲೇಶನ್ಶಿಪ್ ಇರ್ಬೋದು, ಅಥವಾ ಫ್ರೆಂಡ್ ರಿಲೇಶನ್ಶಿಪ್ ಇರ್ಬೋದು, ಯಾರು ಬೇಕಿದ್ರು ಇರ್ಬೋದು. ಸೊ ಇವರು ಹಸ್ಬೆಂಡ್ ವೈಫ್ ಇರ್ಬೇಕಂತ ಹೇಳಿಲ್ಲ, ಯಾರು ಸಹ ಇರ್ಬೋದು. ಇವ್ರು ಬಂದು ನಿಮ್ಮನ್ನು ಮೀಟ್ ಆಗ್ತಿದ್ದಾರೆ, ಯೂನಿಯನ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ಪ್ರಪೋಸಲ್ ಇದೆ ಇಲ್ಲಿ. ಇನ್ ಅಂಡ್ ಯಾಂಗ್ ಎನರ್ಜಿ, ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು. ಒಂದು ಡಿಸಿಷನ್ ತಗೊಳ್ಳೋಲಿದ್ದೀರಿ, ಈ ಯೂನಿಯನ್ ಅಲ್ಲಿ ನೀವು ಡಿಸಿಷನ್ ತಗೊಳ್ಳುವರಿದ್ದೀರಿ. ಸೊ ನಿಮ್ಗೆ ಈಗ ನಾನೇನೋ ಕಳ್ಕೊಂಡೆ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಇಲ್ಲಿ ಮೆಮೊರೀಸ್ ಇದೆ, ಅಂದ್ರೆ ಮಿಸ್ಸಿಂಗ್ ಸಮ್ಒನ್ ಅಂತ ಹೇಳ್ತಾರೆ, ಪಾಸ್ಟ್ ಲೈಫ್ ಸೋಲ್ಮೇಟ್. ಇವ್ ಹಿಂದೆನೂ ಇವರು ನಿಮ್ದು ಸೋಲ್ಮೇಟ್ ಆಗಿದ್ರು ಹಿಂದಿನ ಜನ್ಮದಲ್ಲೂ, ಈ ಜನ್ಮದಲ್ಲೂ ಮತ್ತೆ ವಾಪಸ್ ಬರ್ತಿದ್ದಾರೆ, ನಿಮ್ಮನ್ನು ಸೇರ್ತಿದ್ದಾರೆ. ಇವ್ರ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ದು ರಿಲೇಶನ್ಶಿಪ್ ಪಾರ್ಟ್ನರ್ ಇರ್ಬೋದು, ಫ್ರೆಂಡ್ ಇರ್ಬೋದು, ಯಾರು ಬೇಕಿದ್ರು ಇದ್ದಿರ್ಬೋದು. ಇವ್ರು ಬಂದು ನಿಮ್ಮನ್ನು ಜಾಯಿನ್ ಆಗ್ತಿದ್ದಾರೆ. ಸೊ ಏನು ಮಿಸ್ಸಿಂಗ್ ಅಂತ ನಿಮ್ಗೆ ಅನಿಸ್ತಿದ್ಯಾ, ಅದೊಂದು ಕಂಪ್ಲೀಟ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ನೀವು ಅಟ್ರಾಕ್ಟಿವ್ ಅಂದ್ರೆ ಅಟ್ರಾಕ್ಟ್ ಮಾಡ್ತಿದ್ದೀರಾ ಅವರನ್ನ, ಪಾರ್ಟ್ನರ್ ಅನ್ನು ನೀವು, ಅಥವಾ ಆ ಪಾರ್ಟ್ನರ್ ನಿಮ್ಮನ್ನ ಅಟ್ರಾಕ್ಟ್ ಮಾಡ್ತಿರ್ಬೋದು. ಸೊ ನಿಮ್ಗೆ ಈಗ ಅನಿಸ್ತಿದೆ ಅಂದ್ರೆ ಯಾರ ಕಡೆನೋ ನನ್ನ ಮನಸ್ಸು ಜಾರ್ತಾ ಇದೆ ಅಂತ ಹೇಳಿ ನಿಮ್ಗೆ ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲ್ ಮಾಡದೆ ಆಗದೆ ಇದ್ದಿರ್ಬೋದು. ಅಂದ್ರೆ ಇದು ಹಿಂದಿನ ಜನ್ಮದ ಇದು ಕನೆಕ್ಷನ್ ಇರ್ತದೆ. ನೀವೆಷ್ಟೇ ಕಂಟ್ರೋಲ್ ಮಾಡಿದ್ರು ನಿಮ್ಮ ಆತ್ಮವನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಬರುದಿಲ್ಲ, ಅದು ಎಳಿತಾ ಇರ್ತದೆ ಆ ಕಡೆ. ಸೊ ಕೆಲವರು ಇದು ಇನ್ನೇನ್ ಎನರ್ಜಿ ಅಂತ ಹೇಳಿದ್ರೆ ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು, ಅದು ನಿಮ್ಮದೇ ಆತ್ಮ ಇರ್ತದೆ. ಸೊ ಆತ್ಮದಿಂದ ನೀವು ಎಷ್ಟು ದೂರ ಹೋದ್ರೂ ಅದು ನಿಮ್ಮ ಕಡೆನೇ ನಿಮ್ಮನ್ನ ಅದು ಸೆಳಿತಾ ಇರ್ತದೆ. ಸೊ ಸಿಚುವೇಶನ್ ಇವರು ಕಾರ್ಮಿಕ್ ಪಾರ್ಟ್ನರ್ ಅಂತ ಹೇಳ್ತಿದ್ದಾರೆ. ಫ್ರೆಂಡ್ಸ್, ಫ್ಯಾಮಿಲಿ ಇರ್ಬೋದು, ಅಥವಾ ವರ್ಕ್ ಪ್ಲೇಸ್ ಅಲ್ಲಿ ಇರ್ಬೋದು, ಅಥವಾ ಬೇರೆ ಜನಗಳಿರ್ಬೋದು. ಸಿಚುವೇಶನ್ ಇದೆ. ಇವರು ಕಾರ್ಮಿಕ್, ನಿಮ್ಮ ಹಿಂದಿನ ಜನ್ಮದಿಂದ ಇವರು ಕರ್ಮ ಪ್ರಕಾರವಾಗಿ ಬಂದಿದ್ದಾರೆ. ಸೊ ಇವರೇನಾದ್ರೂ ಈ ಪಾರ್ಟ್ನರ್ ಇರ್ಬೋದು, ನೀವಿರ್ಬೋದು. ಸೊ ನಿಮ್ಗೂ ಇವರಿಗೂ ಇಲ್ಲಿ ಒಂದು ಅಂದ್ರೆ ಐದನೇ ಮನೆ ಬಂದಿದೆ, ಜಾಯ್ ಅಂಡ್ ಪ್ಲೇ ಪ್ಲಸ್ ತುಂಬಾ ಒಂದು ಎನರ್ಜೆಟಿಕ್ ಮೂವ್ಮೆಂಟ್ ಇದೆ. ಇವರು ಅವರೇನಾದ್ರೂ ಧಾರ್ಮಿಕ ಗುರುಗಳಿದ್ದಿರ್ಬೋದು ಅಥವಾ ಬೇರೆಯವರಿಗೆ ಗೈಡೆನ್ಸ್ ಮಾಡುವವರು ಇದ್ದಿರ್ಬೋದು. ಪ್ರೀಸ್ಟ್ ಇದ್ದಾರೆ, ಪ್ರೀಸ್ಟ್, ಧರ್ಮ ಗುರುಗಳಿದ್ದಿರ್ಬೋದು ಇವರು. ಸೊ ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.